ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ರವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಅಭಿಮಾನ ಬಿಟ್ಟು ಕರ್ತವ್ಯ ಕರ್ಮ ಮಾಡಬೇಕು. ನನಗೆ ತಿಳಿಯುವುದಿಲ್ಲ ಎಂದು ಅನ್ನಿಸುವುದು ಪರಮಾರ್ಥದ ಮೊದಲನೇ ಮೆಟ್ಟಿಲು ಆಗಿರುತ್ತದೆ. ನಾವು ಅಭಿಮಾನದಿಂದ ನನಗೆ ಎಲ್ಲವೂ ತಿಳಿಯುತ್ತದೆ ಎಂಬ ಭಾವನೆಯಿಂದ ಜಗತ್ತಿನಲ್ಲಿ ವ್ಯವಹರಿಸುತ್ತೇವೆ. ನಿಜವಾಗಿಯೂ ಪರಮಾರ್ಥಕ್ಕೆ ಈ ಅಭಿಮಾನದಂತಹ ದೊಡ್ಡ ಶತ್ರು ಬೇರೆ ಇಲ್ಲ. ಅಭಿಮಾನವು ಹೊಲದಲ್ಲಿ ಬೆಳೆಯುವ ಕಸದಂತೆ, ಕಳೆಯಂತೆ ಬೆಳೆಯನ್ನು ನಾಶ ಮಾಡುತ್ತದೆ ಎಂದು ಹೇಳಿದರು. ಹಾಗೆ ಹೇಳಿದರೂ ಕೂಡ ಅದರ ಸರಿಯಾದ ವರ್ಣನೆ ಆದಂತಾಗುವುದಿಲ್ಲ. ಏಕೆಂದರೆ ಕಸವು ಬೆಳೆಯಿತೆಂದರೆ, ಕಳೆಯು ಬೆಳೆಯಿತೆಂದರೆ ಅದನ್ನು ಕಿತ್ತು ಹಾಕಲು ಬರುತ್ತದೆ. ಆದರೆ ಅಭಿಮಾನವು ಅಂಥ ವಸ್ತುವಲ್ಲ, ಇದು ಕಣ್ಣಿಗೆ ಕಾಣುವುದಿಲ್ಲ. ಆದ್ದರಿಂದ ಯಾವಾಗ ಹಾಗೂ ಹೇಗೆ ತನ್ನ ಹೆಡೆಯನ್ನು ಎತ್ತುತ್ತದೆಂಬುದೇ ತಿಳಿಯುವುದಿಲ್ಲ. ಚಿತ್ತಶುದ್ಧಿಯ ಮಾರ್ಗದಲ್ಲಿ ಅಭಿಮಾನವೇ ಒಂದು ದೊಡ್ಡ ಬಂಡೆಗಲ್ಲಿನಂತಿರುತ್ತದೆ. ನಾವು ನಮ್ಮ ಕರ್ತೃತ್ವ ಶಕ್ತಿಯಿಂದ ಅದರ ಹಿಡಿತದಿಂದ ತಪ್ಪಿಸಿಕೊಳ್ಳುತ್ತೇವೆಂದು ಹೇಳುವುದು ಕೂಡ ಹುಚ್ಚುತನದ್ದಾಗಿರುತ್ತದೆ. ಅದರ ಜಾಲದಿಂದ ಬಿಡುಗಡೆ ಹೊಂದುವ ಒಂದೇ ಒಂದು ಮಾರ್ಗವೆಂದರೆ ಸದ್ಗುರುಗಳಿಗೆ ಅನನ್ಯ ಭಾವದಿಂದ ಶರಣು ಹೋಗಿ ಅಭಿಮಾನದ ಹಿಡಿತದಿಂದ ಬಿಡಿಸುವುದಕ್ಕಾಗಿ ಅವರನ್ನು ಯಾವಾಗಲೂ ಪ್ರಾರ್ಥಿಸಬೇಕು. ಚಿತ್ತ ಶುದ್ಧಿಯಾಯಿತೆಂದರೆ ಹೊಲವನ್ನು ಹದಮಾಡಿದಂತಾಯಿತೆಂದು ಹೇಳಲಡ್ಡಿಯಿಲ್ಲ. ಈಗ ಅದರಲ್ಲಿ ಬಿತ್ತಲು ಉತ್ತಮವಾದ ಬೀಜಗಳ ಅವಶ್ಯಕತೆ ಇರುತ್ತದೆ. ಉತ್ತಮ ಬೀಜವು ಹೇಗೆ ಇರುತ್ತದೆ ಎಂದು ನಮಗೆ ತಿಳಿಯಲಿಕ್ಕಿಲ್ಲ. ಆದರೆ ಉತ್ತಮ ಫಲ ಯಾವುದೆಂಬುದು ಮಾತ್ರ ನಮಗೆ ಸಹಜವಾಗಿ ತಿಳಿಯುತ್ತದೆ. ನಾವು ಉತ್ತಮ ಮಧುರ ಫಲಗಳ ಬೀಜವನ್ನೇ ಬಿತ್ತಿರುತ್ತೇವೆ ಎಂದು ತಿಳಿಯೋಣ. ಆದರೆ ಕೆಲವು ದಿನಗಳ ಮೇಲೆ ಕಾಲ ಮರ್ಯಾದೆಗೆ ಅನುಸಾರವಾಗಿ ಆ ಗಿಡಗಳು ನಷ್ಟವಾಗಿ ಅವುಗಳಿಂದ ಫಲಗಳು ದೊರೆಯದಿರುವ ಅನುಭವ ಬರುತ್ತದೆ. ಇದರಿಂದ ಮನಸ್ಸಿಗೆ ದುಃಖವಾಗುತ್ತದೆ. ಈ ಉದಾಹರಣೆಯಿಂದ ತಿಳಿಯುವುದೇನೆಂದರೆ, ಇಂದು ಮಧುರವೆನಿಸುವ ಫಲಗಳು ಮುಂದೆ ದುಃಖಕ್ಕೆ ಕಾರಣವಾಗಬಹುದು. ಆದ್ದರಿಂದ ಬೀಜ ಆರಿಸುವಾಗ ದಕ್ಷತೆ ವಹಿಸಬೇಕು. ಯಾವ ಬೀಜಗಳ ಗಿಡಗಳು ಚಿರಂತನವಾಗಿ ಉಳಿದುಕೊಳ್ಳುತ್ತವೆಯೋ ಹಾಗೂ ಅವುಗಳ ಫಲಗಳು ಅಕ್ಷಯ ಸುಖ ನೀಡಬಲ್ಲವೋ ಅಂಥ ಬೀಜಗಳನ್ನೇ ಆಯ್ದುಕೊಳ್ಳಬೇಕು. ಈ ಜಗತ್ತಿನಲ್ಲಿ ನಿರ್ಮಾಣವಾದ ಯಾವ ವಸ್ತುವು ಅಕ್ಷಯವಾಗಿರಲು ಶಕ್ಯ? ಯಾವುದು ಅಂತಹದ್ದು ಇಲ್ಲವೆಂಬುದೇ ಇದಕ್ಕೆ ಉತ್ತರ. ಆದ್ದರಿಂದ ವಿನಾಶವೆಂಬ ಫಲದ ಆಶೆಯಿಂದ ಮಾಡಿದ ಯಾವುದೇ ಕಾರ್ಯವು ನಮ್ಮನ್ನು ಸುಖದ ಕಡೆಗೆ ತೆಗೆದುಕೊಂಡು ಹೋಗಲಾರದೆಂದು ಹೇಳಬೇಕಾಗುತ್ತದೆ. ಆದ್ದರಿಂದ ಭಗವಂತನ ಹೊರತಾಗಿ ಬೇರೆ ಯಾವುದೇ ಫಲದ ಆಸೆಯನ್ನಿಡದೆ ಕರ್ತವ್ಯ ಕರ್ಮ ಮಾಡುತ್ತಿರಬೇಕು. ಇದೇ ಸುಖದ ಮಾರ್ಗವಾಗಿರುತ್ತದೆ ಹಾಗೂ ಇದೇ ಉತ್ತಮವಾದ ಬೀಜ ಬಿತ್ತುವಿಕೆ ಆಗಿರುತ್ತದೆ. ಭಗವಂತನನ್ನು ಮನಃಪೂರ್ವಕ, ಹೇ ದೇವ, ನಿನ್ನ ಭಕ್ತಿಯು ನಿನ್ನ ಸಾಕ್ಷಾತ್ಕಾರವೆಂಬ ಫಲದ ಹೊರತಾಗಿ ಬೇರೆ ಯಾವುದೇ ಫಲದ ಆಶೆಯಿಂದ ಆಗದಂತಿರುವಂತೆ ಅನುಗ್ರಹಿಸು ಎಂದು ಪ್ರಾರ್ಥಿಸಬೇಕು. ಈ ದೃಷ್ಟಿಯಿಂದ ನಾವು ಕೂಡ ಪ್ರಯತ್ನ ಮಾಡಬೇಕು. ಉತ್ತಮ ಹಾಗೂ ಹುಳುಕು ಬೀಜಗಳು ಸೇರಿಕೊಂಡಿದ್ದರೆ ನಾವು ಅವುಗಳನ್ನು ಮರದಲ್ಲಿ ಹಾಕಿ ಬೇರ್ಪಡಿಸಿದಾಗ ಉತ್ತಮ ಧಾನ್ಯಗಳು ಸಿಗುತ್ತವೆ. ಅದರಂತೆ ಭಗವಂತನ ಭಕ್ತಿ ಮಾಡುತ್ತಾ ಮಾಡುತ್ತಾ ಭಗವತ್ ಪ್ರಾಪ್ತಿಯ ಹೊರತಾಗಿ ಬೇರೆಲ್ಲ ಇಚ್ಛೆಗಳನ್ನು ತೆಗೆದುಹಾಕುವ ಕ್ರಮವನ್ನು ಇಟ್ಟುಕೊಳ್ಳಬೇಕು. ಅಂದರೆ ಕಾಲಾಂತರದಲ್ಲಿ ಭಗವಂತನಿಗಾಗಿಯೇ ಭಗವತ್ ಪ್ರಾಪ್ತಿ ಎಂಬ ದೃಢ ಭಾವನೆ ಬೆಳೆಯುತ್ತಾ ಹೋಗುತ್ತದೆ. ನಿಜವಾದ ಸುಖವು ಶಾಶ್ವತ ಉಳಿಯುವಂತಹದಾಗಿರಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.